ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಶ್ರೀ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ಕ್ಷೇತ್ರಕ್ಕೆ ಬಂದಿದ್ದೀನಿ. ಸುಮಾರು ಸಾವಿರ ವರ್ಷದ ಇತಿಹಾಸವುಳ್ಳ ಸಾವಿರ ವರ್ಷದ ಹಳೆಯ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಶುರು ಮಾಡಿರೋದು ಜಾಲಹಳ್ಳಿಯಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಸುಮಾರು ಎರಡು ಗಂಟೆ ಪ್ರಯಾಣ ಮಾಡಿದರೆ ನಿಮಗೆ ಕನಕಪುರ ತಾಲೂಕು ರಾಮನಗರ ಜಿಲ್ಲೆಯಲ್ಲಿ ಬೀಳುವಂತಹ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿಯ ದೇವಸ್ಥಾನಕ್ಕೆ ಇವತ್ತು ಹೊರಟಿದ್ದೀವಿ. ಸ್ನೇಹಿತರೆ, ನಾವು ಶುರು ಮಾಡಿರುವಂತಹದ್ದು ಜಾಲಹಳ್ಳಿಯಿಂದ. ಜಾಲಹಳ್ಳಿಯಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಬರುವಂತಹದ್ದು ಜಾಗನೇ ಇದು. ನಾವು ಕನಕಪುರ ರಾಮನಗರ ರೂಟ್ನ ತಗೊಳ್ಬೇಕು. ಆ ದೇವಸ್ಥಾನ ಹೇಗಿದೆ, ಅದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ, ಹೋಗೋ ಹೋಗಿ ಬರೋಣ. ನಾವು ರೈ ನೈಸ್ ರೋಡ್ಗೆ ಕನೆಕ್ಟ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ನೀವು ಕೂಡ ಯಾವುದಾದ್ರೂ ವೀಕೆಂಡ್ನ ಖಂಡಿತ ಪ್ಲ್ಯಾನ್ ಮಾಡ್ಬೋದು. ಇದಕ್ಕೆ ನಾನು ಕಂಪ್ಲೀಟ್ ಗೈಡ್ ಮಾಡ್ತಾ ಹೋಗ್ತೀನಿ. ನೀವು ಕೂಡ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ನಾವು ಈ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ. ನಾವು ಇನ್ನೇನು ರಾಮನಗರ ಹತ್ತತ್ರ ಉದಾರಹಳ್ಳಿ ಹತ್ರ ಬರುವಂತಹ ಉದಾರಹಳ್ಳಿ ಅಂತ ಹೇಳ್ತಾರೆ. ಸೊ ಇನ್ನೇನು ರಾಮನಗರ ಸ್ವಲ್ಪ ದೂರದಲ್ಲಿ ಇದೆ ಅನ್ಬೇಕಾದ್ರೆ ನಾವು ನಮ್ಮ ಗಾಡಿಯ ಪೆಟ್ರೋಲ್ ಕೂಡ ಫಿಲ್ ಮಾಡಿ ಮತ್ತು ನಮ್ಮ ಪಯಣನ ನೋಡ್ತಾ ಇರ್ಬೋದು. ಅಲ್ಲಿ ಸೈನ್ ಬೋರ್ಡ್ಸ್ನ ನೋಡಿಕೊಂಡು ನೀವು ಟರ್ನ್ ತೊಗೊಳ್ಬೋದು. ಇಲ್ಲಿ ರೈಟಲ್ಲಿ ಕಾಣಿಸ್ತಿರೋ ಬಟ್ ಬೆಟ್ಟ ಗುಡ್ಡಗಳ ರಾಮನಗರ. ಅದರ ಒಂದು ಬೆಟ್ಟದ ಮೇಲೆ ಸಿದ್ದಪ್ಪಾಜಿ ನೆಲೆಸಿರೋದು. ಸುಮಾರು ಸಾವಿರ ವರ್ಷ ಇತಿಹಾಸ ಇರುವಂತಹ ಸಾಕ್ಷಾತ್ ಶಿವನ ರೂಪ ಸಾಕ್ಷಾತ್ ಶಿವನ ರೂಪದಲ್ಲಿರುವ ಸಿದ್ದೇಶ್ವರಜಿಗಳು ಬಂದು ಇಲ್ಲಿ ತಪಸ್ ಕೂತ್ಕೊಂಡು ತಪಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಬಂದ ಭಕ್ತಾದಿಗಳ ಹರಕೆಗಳನ್ನ ಈಡೇರಿಸ್ತಾ ಬಂದಿದ್ದಾರೆ. ಇಲ್ಲಿ ಬಂದು ನೀವು ಕಂಕಣ ಕಟ್ಟಿ ನೀವು ಅವರ ಸೇವೆ ಮಾಡಿದ್ರೆ ಖಂಡಿತ ನಿಮ್ಮ ಜಾಬ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಪ್ರತಿಯೊಂದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಒಂದು ವರ್ಷದಿಂದ ಡೆವಲಪ್ ಮಾಡ್ಕೊಂಡು ಬರ್ತಾ ಇದ್ದಾರಂತೆ ಈ ಏರಿಯಾನ. ಹಾಗೆ ಫೋರ್ ಮಂತ್ಸಿಂದ ತುಂಬಾ ಫೇಮಸ್ ಆಗಿದೆ, ತುಂಬ ಜನಗಳು ಬರ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು. ಇಲ್ಲಿ ಆರ್ಚ್ ಅಂತ ಕಾಣಿಸ್ತಿದೆ, ಇಲ್ಲಿ ಒಂದು ಟರ್ನ್ ತಗೊಳ್ಬೇಕಾಗತ್ತೆ.
ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಇತ್ತೀಚೆಗೆ ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು.
ಇಲ್ಲಿಂದ ಇಲ್ಲಿಂದ ಕಷ್ಟ. ನನಗೆ ಮನೆಗಳು ಇಷ್ಟ ಆಗ್ತವೆ.
ಮನಸ್ಸಿಗೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ಮನೆಗಳು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು ಇಲ್ಲಿ.
ಎಲ್ಲ ಹೋಗೋದು.
ಇಲ್ಲಿ ನೋಡಿ ಸೈನ್ ಬೋರ್ಡ್ಸು, ಇಲ್ಲಿ ರೈಟ್ ತಗೊಳ್ಬೋದು ತಗೊಳ್ಬೋದು ಬಟ್ ಒಂದೊಂದೇ ಗಾಡಿ ಹೋಗ್ಲಿಕ್ಕಾಗತ್ತೆ.
ಹಾರ್ನ್ ಹಾರ್ನ್ ನೋಡ್ಕೊಂಡು ಹೋಗಿ, ಒಬ್ರೊಬ್ರೆ ಹೋಗಕ್ಕಾಗೋದು.
ಹುಷಾರು, ಬೆಟ್ಟದ ಮೇಲೆ ಹೋಗಬೇಕು. ಬೆಟ್ಟನ ಇನ್ನೂ ಕೊರಿತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಗಂಗಾನು ಇಲ್ಲೇ ಬರ್ತಾ.
ತುಂಬಾ ಬಂಪಿ ಇದೆ ರೋಡು, ಒಂದು ಕಾರ್ ಅಷ್ಟೇ ಹೋಗ್ಲಿಕ್ಕೆ ಆಗೋದು. ಬಟ್ ಒಬ್ಬರಾದ್ಮೇಲೆ ಒಬ್ಬರು ಹೋಗಿ ಬರ್ಬೋದು. ಈಗ ನಾವು ಬೆಟ್ಟ ಹತ್ತಬೇಕಾಗತ್ತೆ. ಇಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳನ್ನ ನೆರವೇರಿಸುವಂತಹ ಸಿದ್ದಪ್ಪಾಜಿ ಅಂತಲೇ ಹೇಳ್ಬೋದು. ಇದು ನಾನು ಮಾತ್ರ ಹೇಳ್ತಾ ಇಲ್ಲ, ಬಂದ ಭಕ್ತಾದಿಗಳೆಲ್ಲರೂ ಹೇಳುವಂತಹದ್ದು ಇದು. ಸ್ನೇಹಿತರೆ, ಇದು ನವೆಂಬರ್ ಎರಡನೇ ತಾರೀಕು. ಬಿಸಿಲು ತುಂಬಾ ಆಗಿತ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಬಿಸಿಲು. ಬಟ್ ನವೆಂಬರ್ ಆಗಿದ್ರು ಯಾಕಿಷ್ಟು ಬಿಸಿಲಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ.
ಅಲ್ಲೊಂದು ಜೀಪ್ ಹೋಗ್ತಾ ಇದೆ.
ಈ ಥರ ನೋಡ್ಬೋದು, ಬಂಡೆಗಳ ಮಧ್ಯ ನಾವು ಹೋಗಬೇಕು. ಇನ್ನೂ ಡೆವಲಪ್ ಆಗ್ತಾ ಇದೆ, ಬಟ್ ನಿಧಾನಕ್ಕೆ ಹುಷಾರಾಗಿ ಹೋಗ್ಬೋದು ಅಂತಲೇ ಹೇಳ್ಬೋದು.
ಸಿದ್ದಪ್ಪಾಜಿ ಏನೋ ಇಲ್ಲಿ ಗೊತ್ತಿಲ್ಲ ಶಿವನೇ ಭಕ್ತಿಯ ದೇವರೇ, ಒಂದ್ ನೆರಳು ಕೊಡು ತಂದೆ.
ಪಾರ್ಕಿಂಗ್ ಎಲ್ಲ ತುಂಬಾ ಸ್ಪೇಷಿಯಸ್ ಆಗಿ ಇದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಮಧ್ಯಾಹ್ನ. ಬಿಸಿಲು ತಾಳಕ್ಕಾಗ್ದಿರ ನಾವು ಹೋಗಿದ ತಕ್ಷಣವೇ ಐಸ್ ಕ್ರೀಮ್ನ ತಗೊಂಡ್ವಿ. ಅಷ್ಟು ಬಿಸಿಲಿತ್ತು, ನಿಂತ್ಕೊಳ್ಳೋಕೆ ಕೂಡ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಛತ್ರಿ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಅಷ್ಟು ಬಿಸಿಲಿತ್ತು ಸ್ನೇಹಿತರೆ ಬೆಟ್ಟದ ಮೇಲೆ. ಇಲ್ಲಿ ಒಂದು ದೊಡ್ಡ ಕೊಳ ಇದೆ. ನೂರ ಎಂಟು ಲಿಂಗಗಳನ್ನ ಮಾಡಿದರೆ ಬಸವಣ್ಣನ ಬಾಯಿಯಿಂದ ನೀರು ಬರೋ ಹಾಗೆ, ಹಾಗೆ ಶಿವನಿಂದ ನೀರು ಬರೋ ಹಾಗೆ ಇಲ್ಲಿ ಮಾಡಿದ್ದಾರೆ. ತುಂಬಾ ಸುಂದರವಾದ ಜಾಗ. ಬೆಟ್ಟ ಮೇಲಿಂದ ನೋಡಿದಾಗ ತುಂಬಾನೇ ಸೀನಿಕ್ ಆಗಿ ವ್ಯೂ ಪಾಯಿಂಟ್ ಇದೆ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
ಶ್ರೀ ಸಿದ್ದಪ್ಪಾಜಿ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೀವಿ.
ಬೆಟ್ಟದ ಮೇಲಿಂದ ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಮುಖ ಅರಳಿ ಹೋಗಿದೆ ಬಿಸಿಲಿಗೆ.
ಅಲ್ಲ, ಆ ಕಡೆ.
ಎಲ್ಲ
ಶಿವ, ಹೆಂಗಿತ್ತು ದೇವಸ್ಥಾನ?
ನನ್ನ ಫೇಸ್ ಬೇಡ, ಹಂಗೆ ಮಾತಾಡ.
ಹೆಂಗಿತ್ತು ದೇವಸ್ಥಾನ?
ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ.
ಹಾಂ ಹಾಂ ಹರ ಹರ ಮಹಾದೇವ್ ಹೇಳಿ.
ಹರ ಹರ ಮಹಾದೇವ್.
ರೋಡು ರೋಡ್ ಹಿಂಗಿದೆ.
ರೋಡ್ ಏನು ಮಾಡಕ್ಕ
ಏ ಫೋರ್ ಮಂತ್ಸ್ ಹಿಂದೆಯಿಂದ ಡೆವಲಪ್ ಆಗಿರೋದಂತೆ.
ಹ್ಞೂ ನೀನು
ಏನ್ ಟೈಮ್ ಆಗೋಗಿದೆ? ಹತ್ತು ಗಂಟೆ ಆಗೋಗಿದ್ಯಾ?
ರಾತ್ರಿ ಇದು ಗ್ಲಾಸ್ ಸರಿ ಕಾಣಿಸ್ತಾ ಇದೆ.
ಇಲ್ಲಿಂದ ನಮಗೆ ಸ್ವಲ್ಪ ದೂರದಲ್ಲಿರುವಂತಹ ಸಂಗಮಕ್ಕೆ ನಾವು ಹೊರಟಿದೀವಿ. ಇದು ಸಡನ್ ಪ್ಲಾನು. ಇದು ಮುಗೀತಲ್ವಾ, ಸ ಹತ್ರ ಅಷ್ಟು ಹತ್ರ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಸಂಗಮ ರೂಟ್ನ ತಗೊಂಡಿದ್ದೀವಿ. ಇದು ಬಂದ್ಬಿಟ್ಟು ಅರ್ಕಾವತಿ ಮತ್ತು ಕಾವೇರಿ ನದಿಯ ಸಂಗಮ ಜಾಗ ಅಂತಾನೆ ಹೇಳ್ಬೋದು. ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿರೋದು.
ಒಂದು ಸ್ವಲ್ಪ ಹೇರ್ ಪಿನ್ ಬೆಂಡ್ಸ್ಗಳಿರುತ್ತೆ, ತುಂಬ ಸ್ವಲ್ಪ ಕರ್ವ್ಸ್ಗಳಿರುತ್ತೆ. ಸೊ ಆರಾಮಾಗಿ ಹೋಗ್ಬೋದು. ಟೋಟ್ಲಿ ಇಲ್ಲಿಂದ one hour one and half hour ನಮಗೆ ಟೈಮ್ ಸಿಕ್ತು. ನೋಡ್ತಾ ಇರ್ಬೋದು, ಫಾರೆಸ್ಟ್ ಏರಿಯಾನ ನಾವು ಎಂಟ್ರ್ ಆಗಿದ್ವಿ. ಎಷ್ಟು ಬ್ಯೂಟಿಫುಲ್ಲಾಗಿ ಸೀನಿಕ್ ಆಗಿದೆ ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಸೀನಿಕ್ ಆಗಿದೆ. ಮಧ್ಯಾಹ್ನ ಆಗಿದೆ, ಎರಡೂವರೆ ದಾಟಿದೆ. ಬಟ್ ನಾವು ಇನ್ನೂ ಲಂಚ್ ಮಾಡಿಲ್ಲ. ಸೊ ಇದಕ್ಕೆ ಹೋಗೋಣ, ಸಂಗಮದಲ್ಲಿ ಏನಾದ್ರು ತಿನ್ನೋಣ ಅಂತ ನಾವು ಹೊರಟಿದ್ದೀವಿ. ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ಸಿಕ್ತು, ಅಲ್ಲಿ ಚುರುಮುರಿ ತಗೊಂಡ್ವಿ, ಐಸ್ ಕ್ರೀಮ್ ತಗೊಂಡ್ವಿ, ಹಾಗೆ ಕಬ್ಬಿನ ಜ್ಯೂಸ್ ಕೂಡ ಕುಡಿದ್ವಿ. ಇಷ್ಟರಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ನಾವು ಸಂಗಮಕ್ಕೆ ಹೊರಟಿದ್ದೀವಿ.
ನಾವೆಲ್ಲ ಈಜಲ್ಲೋ ಅಲ್ಲಿ ತನಕ ಹೋಗಿ ಈಜು ಹೊಡಿತಾ ಇದ್ರು ಎಲ್ಲ.
ಈಗ ಜನ ಜಾಸ್ತಿ ಅದ್ರೆಲ್ಲ ಬರಲಿ.
ಸತ್ತೋಗಿದ್ದಾರೆ ಕಣೆ, ಎಷ್ಟೊಂದು ಜನ ಸತ್ತೋಗಿದ್ದಾರೆ.
ಆ ಕಡೆ ಚೂಚಿ ಫಾಲ್ಸ್ ಇದೆ, ಹಾಗೆ ಮೇಕೆದಾಟು ಕೂಡ ಇದೆ. ಕರ್ಕೊಂಡು ಹೋಗ್ತಾರೆ ಬಸ್ಸಲ್ಲೋ ಏನೋ, ಬಟ್ ನಾವಲ್ಲಿ ಹೋಗಲಿಲ್ಲ. ಆಲ್ರೆಡಿ ಫೋರ್ ಫೋರ್ ತರ್ಟಿ ಆಗಿದೆ. ಇನ್ನೊಂದು half an hour one hour at least spend ಮಾಡಿಬಿಟ್ಟು ನಾವು ಇಲ್ಲಿಂದ ಹೊರಟ್ಬಿಡ್ಬೇಕು ಅಂತ. ಈ ವೆದರ್ನ ಬೇಸಿಕಲಿ ಕಾವೇರಿ ಮತ್ತು ಅರ್ಕಾವತಿ ಎರಡು ಸಂಗಮ ಆಗುವಂಥ ಜಾಗ ಅಂತಲೇ ಹೇಳ್ಬೋದು, ಸಂಗಮ ಅಂತ ಕರೀತಾರೆ.
ಓಯ್ ಹುಷಾರು.
ನೋಡಿಲ್ಲ. ಗುರು
ನಮ್ಮ ಯಜಮಾನ್ರು ಇಲ್ಲಿ ಕೂತಿದ್ದಾರೆ, ಗಿಂಡಾಯನ್ ಮಹಾ.
ಇದೆಲ್ಲ ಇದೆ, ಎದ್ರಕೊಂಬೋಗ್ಬೇಡ.
ಇದು ಆಲ್ಮೋಸ್ಟ್ ಮೈಸೂರು ತಾನೆ, ಡಿಸ್ಟ್ರಿಕ್ಟ್ ತಾನೆ, ರಾಮನಗರ ತಾನೆ.
ರಾಮನಗರ, ಚಾಮರಾಜನಗರ ಇದೆಲ್ಲ ಈ ಕಡೆ ಬರೋದು.
ಹೇಯ್ ವಾದಿ ವಾದಿ ಫ್ರೆಂಡ್, ಹಾಯ್ ಹೇಳೋ, ಹಾಯ್ ಹಾಯ್ ಹೇಳೋ. ಆಚಾರ್ಯ ಫೋನ್ ಮಾಡ್ತಾ ಇದ್ದಾರೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳೋ. ಮಂಗಣ ನೆಟ್ವರ್ಕ್ ಎಲ್ಲ ಕಾಲ್ ಬರ್ತಾ ಇದೆ.
ಎತ್ತು ಕಾಲು ಹೋಗಲ್ಲ ಅದು.
ಸ್ನೇಹಿತರೆ, ಇಲ್ಲಿ ಇನ್ನೊಂದೇನು ಹೇಳಬೇಕು ಪಾಯಿಂಟ್ ಅಂದರೆ, ಝೀರೋ ನೆಟ್ವರ್ಕ್, ನೆಟ್ವರ್ಕೇ ಸಿಗಲ್ಲ. ನೀವೇನೇ ತಗೊಳ್ಳೋ ಹಾಗಿದ್ರು ಸಫಿಷಿಯೆಂಟಾಗಿ ಕ್ಯಾಶ್ನ ಕ್ಯಾರಿ ಮಾಡಿ. ಈವನ್ ಬೆಟ್ಟದ ಹತ್ರನೂ ಅಷ್ಟೇ, ಸಂಗಮ ಆಗಿರಲಿ, ಮೇಕೆದಾಟು ಆಗಿರಲಿ, ಚೂಚಿ ಫಾಲ್ಸ್ ಆಗಿರಲಿ, ನೆಟ್ವರ್ಕೇ ಇಲ್ಲ, ಕ್ಯಾಶ್ನ ಕ್ಯಾರಿ ಮಾಡಿ.
ನೀನು ನಾನ್ ವೆಜ್ ತಿನ್ನೋರ್ಗೆ ಒಳ್ಳೇದು.
ನಮಗೆ ಇಲ್ಲಿ ಪಾರ್ಕಿಂಗ್ಗೆ ಥರ್ಟಿ ರುಪೀಸ್ನ ಪೇ ಮಾಡಿದ್ವಿ, ಅದು ಕೂಡ ಕ್ಯಾಶಲ್ಲೇ.
ಇದು actually Kaveri wild life sanctuary ಅನ್ಸುತ್ತೆ. ಸೊ ಇಲ್ಲಿ ಗೋಲಿಬಾರ ಕೂಡ ಹತ್ರ ಇದೆ. ಮೇಕೆದಾಟುಗೆ ಏನು ಹೋಗ್ತಾ ಇಲ್ಲ ನಾವು, ಮತ್ತು ಚೂಚಿ ಫಾಲ್ಸ್ ಹತ್ರ ಬರುತ್ತಂತೆ. ಸೊ ಚೂಚಿ ಫಾಲ್ಸ್ಗೂ ಹೋಗ್ತಾ ಇಲ್ಲ ನಾವು. ಮಯೂರ ಸಂಗಮ ಹೋಟೆಲ್ ಕೂಡ ಇದೆ ಇಲ್ಲಿ. ವೆಜ್ ಆ್ಯಕ್ಚುಲಿ ನಮಗೆ ಫುಡ್ಡೇ ಸಿಗ್ತಾ ಇಲ್ಲ. ನಾನ್ ವೆಜ್ ಈಟರ್ಸ್ಗೆ ತುಂಬ ಒಳ್ಳೆ ಜಾಗ. ಫುಲ್ಲು ಬರೀ ಮೀನ್ ಅಂಗಡಿಗಳು, ಫುಲ್ಲು ಮೀನ್ ಅಂಗಡಿಗಳು, ನಿಂತ್ಕೊಳಕ್ಕಾಗ್ಲಿಲ್ಲ. ವೆಜಿಟೇರಿಯನ್ಸ್ಗೆ ಆಪ್ಷನ್ಸೇ ಇಲ್ಲ ಅಂತಾನೆ ಹೇಳ್ಬೋದು. ನಾನ್ ವೆಜಿಟೇರಿಯನ್ಸ್ ಅವ್ರಿಗೆ ಸೂಪರ್ ಆಪ್ಷನ್ಸ್ ಇದೆ. ಬ್ಯೂಟಿಫುಲ್ ಆಗಿದೆ ಜಾಗ ಮಾತ್ರ, ಮನ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ಬಟ್ ಅದೇ ಅಲ್ಲಲ್ಲಿ ಏನು ಗೊತ್ತಾ, ಪ್ಲಾಸ್ಟಿಕ್ಗಳು ನಾವೀಗ ತಗೊಂಡು ಹೋಗ್ತೀವಿ ನಮ್ದನ್ನ. ಇಲ್ಲಿ ಸ್ಪೂನು ಅಲ್ಲಿ ಅಲ್ಲಿ ನಾವು ತಿಂದಿರೋದನ್ನ ಇಟ್ಕೊಂಡಿದ್ದೀನಿ ನಾನು, ಇನ್ನೂ ಬಿಸಾಕಿಲ್ಲ, ತಗೊಂಡೋಗೋಣ.
ಅಲ್ಲಲ್ಲೇ ಬಿಸಾಕಿದ್ದಾರೆ, ಅದೊಂದು ಬೇಜಾರು. ಎಲ್ಲೋದ್ರೂ ಸ್ವಲ್ಪ ಸ್ಮೆಲ್ಲಿಗೆ ಕೂಡ ಇದೆ. ಮೇ ಬಿ ಡ್ರೆಸ್ ಚೇಂಜ್ ಮಾಡೋ ರೂಮು ಮತ್ತು ವಾಶ್ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ. ಕಲ್ಲು ಕಾಣಿಸ್ತಾ ಇದೆಯಲ್ವಾ, ಇದು ನಾಗಪ್ಪನ ಕಲ್ಲು. ನಿಮ್ಗೆ ಕಾಣಿಸ್ತೋ ಇಲ್ವೋ.
ಈ ವೆಜಿಟೇರಿಯನ್ ಅವ್ರಿಗೆ ಈ ಬೇಲ್ದಂಡು ಒಂದು ಸಿಕ್ತು ನೋಡಿ, ಇದನ್ನೇ ಎಂಜಾಯ್ ಮಾಡಿಕೊಂಡು ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ಬೆಂಗಳೂರು ಹತ್ರ ಟೋಲ್ ಹತ್ರ ಇದೊಂದು ಜೋಳ ಮಾರ್ತಾಯಿದ್ರು, ಸೊ ಅಲ್ಲಿ ನಿಲ್ಲಿಸಿದ್ದೀವಿ. ಈಗ ನೆಕ್ಸ್ಟು ನಾವು ಒಂದು ರೆಸ್ಟೋರೆಂಟ್ಗೆ ಹೋಗಬೇಕು. ಅಲ್ಲಿ ನಾವು ಊಟ ಬೆಳಗ್ಗೆಯಿಂದ ನಾವು ತಿಂಡಿ ತಿನ್ಕೊಂಡು ಮನೆ ಹೊರಟಿದ್ದು. ಊಟ ಮಾಡ್ಕೊಂಡು ಇಲ್ಲಿ ವೆಜ್ ಗೇಟ್ ಅಂತೆ, ತುಂಬ ಚೆನ್ನಾಗಿದೆ. ತುಂಬಾ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೆಜ್ ಗೇಟ್ ಟ್ರೈ ಮಾಡಿ ನೆಕ್ಸ್ಟ್.
ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು like, share and subscribe my channel. ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ. Thank you all for watching.
ಸ್ನೇಹಿತರೆ, ರಾಮನಗರದ ಹತ್ರ ಇರೋ ಕನ್ವ ಡ್ಯಾಮ್ ಕೂಡ ತುಂಬಾ ಫೇಮಸ್ಸು. ನಾವು ಆ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ ನೀವು ಕೂಡ ಹೋಗಿ ಬರ್ಬೋದು.